ಹಾಯ್ janare, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ಡೇ ತೋರಿಸ್ತಾ ಇದ್ದೀನಿ. ನೋಡಿ janare, ನಾನು ಯಾವ ಥರ ರೆಡಿಯಾಗಿದ್ದೀನಿ ಪೂರ್ತಿ ತೋರ್ಸೋಕ್ಕಾಗಲ್ಲ, ಹೆಂಗಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡಿ janare, ನೋಡಿ janare, ಏನು ಮತ್ತೇನು ಸಮಾಚಾರ janare? ಏನಾದರೂ ಇದ್ದರೆ ಹೇಳಿ janare. ತೋರಿಸ್ತೀನಿ ನಮ್ಮ ಸಿರಿ ಮೇಡಮ್ನ ಯಾವ ಥರ ರೆಡಿ ಆಗಿದ್ದಾರೆ ಅಂತ, ಓಕೆನಾ? ಸೊ ನಮ್ಮ ಸಿರಿ ಸ್ಯಾರಿ ಎಲ್ಲ ಉಡ್ಕೊಂಡು ಯಾವ ಥರ ರೆಡಿ ಆಗಿದ್ದಾರೆ, ಯಾವ ಥರ ಇದ್ದಾರೆ ನೋಡಿ. ನಂದು ಫುಲ್ ಔಟ್ಫಿಟ್ನ ನಾನು ತೋರಿಸ್ತೀನಿ, ಓಕೆನಾ? ನೋಡಿ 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 janare, ನನ್ನ ಔಟ್ಫಿಟ್ ಹೇಗಿದೆ ಅಂತ. ನೋಡಿ, ಫುಲ್ಲು ಚೆನ್ನಾಗಿ ಕಾಣಿಸ್ತಿದ್ದೀನಾ? ಕ್ಯೂಟ್ ಕಾಣಿಸ್ತಿದ್ದೀನಾ? ನೋಡಿ, ಎಷ್ಟು ಚೆನ್ನಾಗಿದೆ.
ನೋಡಿ, ರಾಗಪ್ಪ ಇವರು ಇಲ್ಲೇ ಪಕ್ಕ ಪಕ್ಕದಲ್ಲೇ ಇದ್ದಾರೆ.
ನೋಡಿ janare, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಾ? ಹಂಗೆ ಇದರಲ್ಲಿ ಒಂದು ಫೋಟೋ ತೆಗೀರಿ ಜನರಿ. ನಾನು ಮಾಮೂಲಿ ಕ್ವಶನ್ ಕೇಳ್ತಾ ಇದ್ದೆ, ಆ ಕ್ವಶನ್ ಕೇಳೋದು ಬಿಟ್ಬಿಟ್ಟೆ. ಇವಾಗ ಕೇಳ್ತಾ ಇದ್ದೀನಿ ನೋಡಿ janare, ನಿಮ್ಮ ಪ್ರಕಾರ ಅಮ್ಮ ಅಂದರೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ janare. ಸೊ ಯಾರ್ಯಾರ ಪ್ರಕಾರ ಅಮ್ಮ ಅಂತ ಏನು ಅಂತ ತಿಳ್ಕೊಂಡಿದ್ದೀರಾ, ಅಮ್ಮ ಅಂದರೆ ಏನು ಅಂತ ತಿಳ್ಕೊಂಡಿದ್ದೀರಾ, ಅದನ್ನ ಕಮೆಂಟ್ ಬಾಕ್ಸಲ್ಲಿ ನೀವು ಎಕ್ಸ್ಪ್ರೆಸ್. ನಮ್ಮ ಹೇಮು ಅವ್ರದ್ದು ಔಟ್ಫಿಟ್ ಎಷ್ಟು ಸಖತ್ತಾಗಿದೆ, ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ವಾ? ಸೊ ನೈಸ್ ಅಲ್ವಾ? ನೋಡಿ, ಸಖತ್ತಾಗಿದೆ, ಕ್ಯೂಟ್.
ಪ್ರಶಾಂತ್ ಅಣ್ಣ ಫೋನ್ ಮಾಡ್ತಾ ಇದ್ದೆ.
ಮಾಡ್ತಾನೆ ಸುಮ್ಮನೆ ಬೇಕು. ಸಾಂಗ್ ಆದರೂ ಹಾಕೇನೋ ದೇವ್ರದ್ದು. ಸಾಂಗ್ ಬೇಡ ಬಿಡು. ಸಾಂಗ್ ಹಾಕಿದ್ರೆ ವಾಯ್ಸ್ ಕೊಡ್ಬೋದಿತ್ತು. ಅವಾಗಲೇ ಫೀಲ್ ಬರುತ್ತೆ, ಹಬ್ಬದ ಫೀಲ್. ಇದೆಲ್ಲ ಹಂಗೆ ಮುಂದಕ್ಕೆ ಬಾಯ್ ಮಾಡಿ ಮುಂದಕ್ಕೆ ಬಂದು ನನ್ನ ಮುಖ. ಈ ಬುಡ್ಮೆ ಸಾಮಾನೇನು ಕಾಣಿಸ್ಬಾರ್ದು. ನಾನು ಪೂಜೆ ಮಾಡ್ಬೇಕಾದ್ರೆ ಬೆನ್ನಿಂದೆ ಹೊಂಟೋಗು. ದೇವರಷ್ಟೇ ಕಾಣಿಸ್ಲಿ, ಬೆನ್ನಿಂದೆ ಹೊಂಟೋಗು. ಪೂಜ್ಯಾಯ ರಾಘವೇಂದ್ರಾಯ.
ಒಂದು ದೀಪ ಹಚ್ಕೊಂಡು.
ಆಫ್ ಆಯ್ತಾ?
ಮುಖಕ್ಕೆ ತಗೊಂತೀನಿ.
ಇಲ್ಲ ನೋಡು.
ಇರು ಇರು ಇರು, ಇನ್ನೊಂದ್ಸರಿ ಮಾಡು. ಇನ್ನೊಂದ್ಸರಿ ಮಾಡು. ಬೊಗ್ಗಂಗೆ ಹೊಸ್ಲು ಬಗ್ಗು.
ಬಿಸಿ ಬಾ.